ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಹಾಸ್ಯ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸೂರ್ಯ ಕಾರ್ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಓಡಿಸ್ಕೊಂಡು ಬರ್ತಿದ್ದಾಗೇ ಟ್ರಾಫಿಕ್ ಪೊಲೀಸ್ನವರು ಅಡ್ಡಗಟ್ತಾರೆ. ಇನ್ಸ್ಪೆಕ್ಟರ್ ಅಡ್ಡಗಟ್ಟಿ, ತೆಗೆಯ ನಿನ್ನ ದಾಖಲಾತಿ ನಂತರ ಎಲ್ಲ ಪಕ್ಕ ಇದೆ ಸರ್, ಯಾವುದು ಕೂಡ ತಪ್ಪಿಲ್ಲ. ಹೌದಯ್ಯ, ದಾಖಲಾತಿ ಸರಿ ಇರ್ಬೋದು, ಆದರೆ ನಿನ್ನ ಕ್ಯಾರೆಕ್ಟರ್ ಸರಿ ಇರಬೇಕಲ್ಲ. ನಾನೇನು ತಪ್ಪು ಮಾಡಿದೆ ಸರ್? ಕುಡ್ಕೊಂಡು ಡ್ರೈವ್ ಮಾಡೋದು ಇನ್ನೇನು ತಪ್ಪಲ್ವೇನಯ್ಯ, ಇಳಿ ಕೆಳಕ್ಕೆ ಅಂತ ಹೇಳಿ ಕೆಳಕ್ಕೆ ಇಳಿಸ್ತಾರೆ. ಇಲ್ಲ ಸರ್, ಸರ್ ಖಂಡಿತ ನನಗೆ ಈ ಕಾರ್ ಬಿಟ್ಟರೆ ನಮಗೆ ಜೀವನಕ್ಕೆ ಇನ್ಯಾವುದೂ ಇಲ್ಲ ಸರ್, ಇದರಲ್ಲೇ ದುಡ್ಕೊಂಡು ತಿನ್ನೋ ಅಂಥವ್ರು ನಾವು. ಅದು ಹೇಗೆ ಓಡಿಸ್ತೀಯ ನೋಡ್ತೀನಿ ನಾನು ಕೂಡ ಈ ಕಾರ್ನ, ತಗೊಂಡೋಗ್ರಿ ಅಂತೇಳಿ ಪೊಲೀಸ್ ಕೇಳ್ತಾರೆ. ಕಾರ್ನ ಸೀಸ್ ಮಾಡಿ ಬೇಡ ಸರ್, ಪ್ಲೀಸ್ ಸರ್ ಅಂತ ಎಷ್ಟು ಬೇಡ್ಕೊಂಡ್ರೂ ಕೂಡ ಬಿಡೋದಿಲ್ಲ. ನಾನು ಕುಡ್ದಿಲ್ಲ ಸರ್, ಹೌದೌದು ಎಲ್ಲರೂ ಹೀಗೇನೆ ಹೇಳೋದು ಅಂತೇಳಿ ಸೀಸ್ ಮಾಡಿಬಿಡ್ತಾರೆ. ಈ ಕಡೆ ಮೀನಾ ಮನೆಗೆ ಬರ್ತಿದ್ದಾಗೇನೆ ಶಾಂತಿ, ಹೋ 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 ಬಾರಮ್ಮ ಬಾ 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 ಬಾ, ಒಂದೇ ರಾತ್ರಿಯಲ್ಲಿ 500 ಕಟ್ಟಿದಂಥ ಮೀನಾ ಅಂತ ಗಾಡಿ ತಕ್ಕೊಡೋದೇನು, ಅದರಲ್ಲಿ ಹಾಕ್ಸೋದೇನು, ಈಗ ಕುಡ್ಕು ಗಂಡ ಅಂತ ಹೇಳಿ ಹಾಕ್ಸ್ಕೊ, ಕುಡ್ಕನ ಹೆಂಡ್ತಿ ಅಂತ ಅಂತಾಳೆ. ಅದಕ್ಕಾಗಂತಿದ್ದಂಗೆನೆ ಮೀನಾ, ಅತ್ತೆ ನಾನೇನೋ ಬಂದು ಒಂದು ವರ್ಷ ಆಯಿತು ಮದುವೆ ಆಗಿ, ಆದರೆ ನೀವು ಈ ಜನ್ಮ ಕೊಟ್ಟು ಎಷ್ಟು ವರ್ಷಗಳಾಯಿತು, ನಿಮ್ಮನ್ನೇ ತಾನೇ ಅನ್ನೋದು ಕುಡ್ಕುನ್ ತಾಯಿ ಅಂತ ಹೇಳಿ ಅಂತ ಅಂದಾಗ, ನೋಡ್ರಿ ನೋಡಿದ್ರೇನ್ರಿ ಇವಳು ಬಾಯಿ ನಾಗರ ಬಾವಿ ಅಂತ ಅವತ್ತೇ ಬಡ್ಕೊಂಡೆ ನಾನು. ಶ್ರುತಿ ಹೇಳ್ತಾಳೆ, ಮೀನಾ ಹೇಳೋದು ಸರಿ ಅಲ್ವಾ ಅತ್ತೆ, ನಿಮ್ಮನ್ನೇ ತಾನೇ ಅನ್ನೋದು. ಹೌದಮ್ಮ, ಅಂದೇ ಏನು ಮಾಡ್ತಾರೆ, ಎತ್ತಿದ ತಪ್ಪಿಗೆ ಅನ್ಸ್ಕೊಳ್ಳೇಬೇಕು. ಅದಕ್ಕೆ ರೋಹಿಣಿ ಇದ್ದವಳು, ನೀವು ಮಾತಾಡೋದೆಲ್ಲ ತಪ್ಪು ಮೀನಾ, ಈಗೆಲ್ಲ ಅತ್ತೆ ಬಗ್ಗೆ ಮಾತಾಡಬಾರ್ದು, ಏನು ಹೇಳ್ತಾ ಇದ್ರಿ, ಅವ್ರು ಏನಾದರೂ ತಪ್ಪಿದ್ರೇನೆ ಅವರು ಮುಖಕ್ಕೆ ಕೊಡ್ದಾಗ ಮಾತಾಡೋದು ಅಂತ, ಈಗ ಈ ತಪ್ಪಿಗೆ ಯಾರೇ ಮಾತಾಡ್ತಾರೆ, ಈಗ ಮೌನ ವಹಿಸ್ತೀರಾ ಅಂತ ಹೇಳ್ತಾ. ಅದಕ್ಕೆ ರಂಗನಾಥ್ ಅವರಿದ್ದರು, ಎಷ್ಟು ಮಾತಾಡ್ತೀಯೇ, ಬಾಯ ಬಚ್ಚಲ ನಿಂದು, ರಾಧಾಂತ ಮಾಡಿಟ್ಬಿಡ್ತೀಯಲ್ಲೇ ಮನೇನ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಅದಕ್ಕೆ ಹೌದ್ರಿ, ನಾನೇ ರಾಧಾಂತ ಮಾಡ್ತಿರೋಳು ಅಲ್ವಾ, ನಿಮ್ಮ ಮಗ ಮಾಡಿದ್ದೆಲ್ಲ ಸರಿ, ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಅದಕ್ಕೆ ಅಷ್ಟರಲ್ಲಿ ಫೋನ್ ಬರುತ್ತೆ. ಅಯ್ಯೋ ಬೀಗರು ಬೇರೆ ಫೋನ್ ಮಾಡ್ತಾ ಇದ್ದಾರೆ. ರಿಸೀವ್ ಮಾಡ್ತಿದ್ದಾಗೆ ಆ ಕಡೆಯಿಂದ ಶೀಲಾ, ಅಯ್ಯೋ ಬಿಡಿ, ತಪ್ಪು ತಿಳ್ಕೊಬೇಡಿ, ಭಾಳ ಒಳ್ಳೆ ಮಗ ನಡೆದಿದ್ದೀರ, ನನಗಂತೂ ಅಂಥ ಮಗ ಇಲ್ಲಪ್ಪ, ಬರ್ತಾರೆ ತಪ್ಪು ಸರಿಗಳನ್ನ ಮಾತಾಡೋಕ್ಕೆ ಮನೆಗೆ, ಇಂಥ ಕುಡ್ಕ ಇಂಥ ರೌಡಿ ಇರೋ ಮನೆಗೆ ನಾವು ನಮ್ಮ ಮಗಳನ್ನ ಬಿಡಬೇಕಾ, ಬರ್ತಾರೆ ಮಾತಾಡೋಕ್ಕೆ ಬಿಡಿ ಅಂತ ಹೇಳ್ತಾರೆ. ಅಯ್ಯೋ ಹಾಗೆಲ್ಲ ಅನ್ಕೋಬೇಡಿ, ಏನಿಲ್ಲ ಬಿಡಿ, ಏನಿಲ್ಲ, ಏನು ನಾವೇನು ಅನ್ಕೊಂಡಿಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ಶ್ರುತಿ ಇದ್ದಳು, ಹೌದಲ್ವಮ್ಮ ಶ್ರುತಿ, ಹಾಂ ಹೀಗೆಲ್ಲ ಮಾಡಿದ ತಪ್ಪಲ್ವಮ್ಮ, ಏನು ಮಾತಾಡ್ತಾ ಇದೀಯಮ್ಮ ನೀನು, ಇಲ್ಲಿ ಮನೆಯಲ್ಲೇ ಎಲ್ಲರೂ ಬೇಸರ ಮಾಡ್ಕೊಂಡಿರ್ಬೇಕಾದ್ರೆ ನಿಂದೇನಮ್ಮ ನಿಂದು, ಇಡಮ್ಮ ಫೋನು ಅಂತೇಳಿ ರೇಗ್ತಾಳೆ.
ಸರಿ, ಅವಳು ಶೀಲಾ ಫೋನ್ ಇಟ್ಬಿಡ್ತಾಳೆ. ಸೂರ್ಯ ಬರ್ತಾನೆ. ಸೂರ್ಯ ಬರ್ತಿದ್ದಾಗೇನೆ, ಅಪ್ಪ ನನ್ನ ಗಾಡಿ ಸೀಸ್ ಮಾಡಿಬಿಟ್ರಪ್ಪ, ಇನ್ನೇನು ಆರ ತುರಾಯಿ ತಂದು ಸನ್ಮಾನ ಮಾಡಬೇಕಿತ್ತಪ್ಪ ನಿನ್ನ ಅಂತ ಹೇಳಿ ಶಾಂತಿ ಅಂತಾಳೆ. ಏನಪ್ಪ ಏನಪ್ಪ ಸಕ್ಕರೆ ಬೈಲಿ ಏನು ಮಾತಾಡ್ತಾ ಇರೋದು? ಹೌದಪ್ಪ, ಆಲ್ ಇಂಡಿಯಾ ರೇಡಿಯೋದಿಂದ ಹಿಡಿದು ಎಲ್ಲ ಕಡೆನೂ ನಿಂದು ಏನು ಪ್ರಚಾರವೋ ಪ್ರಚಾರ, ಎಷ್ಟು ವ್ಯೂಸ್ಗಳು ಎಷ್ಟು ಲೈಕ್ಗಳು ಅಂತ ಹೇಳಂತಾನೆ ಮನೋಜ. ಅಷ್ಟರಲ್ಲಿ ಹೌದೌದೌದು, ಮನೆ ಮಾನ ಮರ್ಯಾದೆ ಎಲ್ಲ ಕಳೆದು ಬಿಟ್ರಲ್ಲ ಅಂತ ಹೇಳಿ ರೋಹಿಣಿ ಅಂತಾಳೆ. ಏನು ಮಾತಾಡ್ತಾ ಇದೀಯ ಪೌಡ್ರಮ್ಮ, ಮಾತಾಡಬೇಕಾದ್ರೆ ನಿಗಾ ಇಟ್ಟು, ನನ್ನ ಬಗ್ಗೆ ಮಾತಾಡಬೇಕಾದ್ರೆ ನಿಗಾ ಇಟ್ಟು ಮಾತಾಡು, ಗೊತ್ತಾಯ್ತಲ್ಲ? ಯಾವುದೇ ಕಾರಣಕ್ಕೂ ಕೂಡ ನಾನು ಯಾವುದೇ ರೀತಿನೂ ಕೂಡ ತಪ್ಪು ಮಾಡೋನಲ್ಲ, ಈಗ ಮಾಡಿರ್ಬೋದಲ್ಲ, ಏನು ಹೇಳ್ತಾ ಇದೀಯಾ ಸೋನ್ಪಪ್ಪಡಿ ನೀನು ಅಂದಾಗ, ನೋಡಪ್ಪ ಹೆಂಗೆಲ್ಲ ಮಾತಾಡ್ತಾರೆ. ಹೌದಪ್ಪ, ಎತ್ತು ತಪ್ಪಿಗೆ ಅಪ್ಪ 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 ಅಂತ ಅನ್ಬೇಕಾದ್ರೆ ಕರು ಹಸು ಕರುಣ್ ಕರ್ದಂಗೆ ಇರ್ತಿತ್ತು. ಅದಕ್ಕೆ ಶಾಂತಿ ಹೇಳ್ತಾಳೆ, ಹೌದು ನೋಡಿ, ನನ್ನಿಬ್ಬರು ಮಕ್ಕಳು ಬೆಳೆದಿದ್ದ ರೀತಿನೇ ಬೇರೆ, ಇವಳನ್ನ ಬೆಳೆಸಿದ್ದು ಮಹಾತಾಯಿ ಇವರಮ್ಮ. ಏನು ಮಾತಾಡ್ತಾ ಇದೀಯ, ಮುಚ್ಚೆ ಬಾಯಿ ಸಾಕು, ಎಷ್ಟು ಮಾತಾಡ್ತೀಯ? ಅಪ್ಪ ನಾನು ಖಂಡಿತ ನಾನು ತಪ್ಪು ಮಾಡಿಲ್ಲಪ್ಪ, ನಾನು ಇವ್ರು ಮಾತಾಡಿದ ರೀತಿನಲ್ಲಿ ನಾನು ಕುಡ್ದಿಲ್ಲಪ್ಪ. ಹೌದಪ್ಪ, ಅಂಥ ಜಾಗಕ್ಕೆ ಹೋಗೋಕ್ಕೇ ಅಸಹ್ಯ ಪಡ್ತಾರೆ ಜನ. ಹಾಗಿರ್ಬೇಕಾದ್ರೆ ಅಂಥ ಜಾಗಕ್ಕೋಗಿ ಈಚಲು ಮರದಡಿ ಮಜ್ಜಿಗೆ ಕುಡಿದ್ರೂ ಕೂಡ ಎಂಡ ಅಂತಲೇ ಹೇಳೋದು, ಅಲ್ಲಿಗೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ ಯಾರು ಕೂಡ. ಅಂಥದ್ರಲ್ಲಿ ಯಾರು ನಂಬ್ತಾರಪ್ಪ ನಿನ್ನನ್ನು ಹೇಳು? ನನ್ನ ಕೊನೆಗಾಲದಲ್ಲಿ ನನಗೆ ನನ್ನ ಸೂರ್ಯನೇ ನನ್ನ ಬಾಯಿಗೆ ನೀರು ಬಿಡೋದು ಅಂತ ಅಂದ್ಕೊಳ್ತಿದ್ದೆ. ಆದರೆ ಈಗ ನೋಡು, ಭಗವದ್ಗೀತೆ ಭಗವನ್ ನಾಮಸ್ಮರಣೆ ಮಾಡಬೇಕು ಇದೆಲ್ಲ ಅಂಥೇಳಿ ನೊಂದ್ಕೊಂಡು ಹೊರಡ್ತಾರೆ. ಅಷ್ಟರಲ್ಲಿ ಮನೋಜ ಇದ್ದವನು, ಅಪ್ಪ ಅಪ್ಪ ಅಂತ ಯಾಕಂತೀಯೋ, ಇನ್ಮೇಲೇನಿದ್ರು ನಮಗೆ ಸೇರಿದ್ದು ನಮ್ಮಪ್ಪ ಅಂತ ಹೇಳ್ತಾನೆ. ಹಿಡ್ಕೊಂಡು ಹೊಡಿಯೋಕ್ಕೆ ಹೋಗ್ತಾನೆ ಸೂರ್ಯ. ಹಿಡ್ಕೊಂಡು ಹೊಡಿಯೋಕ್ಕೆ ಹೋಗ್ತಿದ್ದಾಗೆ ರಂಗನಾಥ್ ಅವರು ಕೈ ಎತ್ಕೊಂಡು ಬಂದ್ಬಿಡ್ತಾರೆ. ಯಾಕೋ ಹಿಂಗೆ ಕೂಗಾಡ್ತೀಯ ಅಂತೇಳಿ, ಅಪ್ಪ ಅಂತ ಹೇಳಿ ಹತ್ಕೊಂಡು ನಿಂತ್ಕೋತಾನೆ. ರವಿ ಹತ್ರ ಹೋಯ್ತಾನೆ. ರವಿಗ, ನಾನು ಕುಡ್ದಿದ್ದೀನೇನೋ, ಕುಡ್ದಂಗೆ ಅನ್ಸುತ್ತೇನೋ? ಇಲ್ಲ, ಕುಡ್ದಂಗೆ ಅನ್ಸಲ್ಲ. ಲೇ ರವಿ, ಏನು ಹೇಳ್ತಾ ಇದೀಯೋ ನೀನು? ಮನೋಜ ಇದ್ದವನಾಗ ಅಂತಾನೆ, ಏನು ಹೇಳ್ತಾ ಇದೀಯ ನೀನು? ಇವತ್ತಿನ ಕಾಲದಲ್ಲೇನೋ ಸ್ಮೆಲ್ ಬರ್ದೇ ಇರುವಂಥ ಸಾಕಷ್ಟು ಡ್ರಿಂಕ್ಸ್ಗಳಿದಾವೆ, ಅಂಥದ್ದು ಯಾವ್ದಾರ ಒಂದು ಕುಡ್ಕೊಂಡು ಬಂದಿರ್ತಾನೆ, ಯಾರನ್ನೂ ನಂಬಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾನೆ. ಆನಂತರ ಶಾಂತಿ, ಹೋಯ್ತು ನನ್ನ ಮರ್ಯಾದೆ ಎಲ್ಲ ಹೋಯ್ತು, ನಾನು ಕೂಡ 25 ವರ್ಷಗಳಿಂದ ಎತ್ತಿದ ತಪ್ಪಿಗೆ ಎಲ್ಲ ಅವಮಾನಗಳನ್ನು ಕೂಡ ಸಹಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಅಳ್ತಾ ಇರ್ತಾಳೆ. ರೋಹಿಣಿ ಕರ್ಕೊಂಡೋಗಿ ಸಮಾಧಾನ ಮಾಡ್ತಾಳೆ, ಕೂತ್ಕೊಳ್ಳಿ ಅತ್ತೆ, ಬೇಜಾರು ಮಾಡ್ಕೊಬಿಡಿ, ಕೂತ್ಕೊಳ್ಳಿ ಅಂತ ಹೇಳಿ. ಅನಂತರ ಶ್ರುತಿ ರವಿನೂ ಕೂಡ ಏನು ಮಾತಾಡದೆ ಹೊರಟೋಗ್ಬಿಡ್ತಾರೆ. ಇತ್ತ ಇವಳು ಮನೋಜ ಅವನು ಕೂಡ ರೋಹಿಣಿ ಜೊತೆ ಎಷ್ಟು ಬೇಕಷ್ಟು ಮಾತಾಡಿರ್ತಾನೆ. ಅದಕ್ಕೆ ಶಾಂತಿ ಬಂದು ಹೇಳ್ತಾಳೆ, ನಮ್ಮ ಮನೆಗೆ ರಾಹು ಕೇತುಗಳು ಬಂದು ಸೇರಿದಂಗೆ ಸೇರಿದ್ದೀರ ನೀವಿಬ್ಬರೂ ಕೂಡ, ಮಾನ ಮರ್ಯಾದೆ ಕಳ್ಕೊಂಡವರು ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣನೂ ಕೂಡ ಇಲ್ಲಿ ಇರ್ತಿರ್ಲಿಲ್ಲ, ಮನೆ ಬಿಟ್ಟು ಓಡೋಗ್ತಿದ್ರು, ನೀವಿನ್ನೂ ಇಲ್ಲೇ ಇದ್ದೀರಲ್ಲ ತೊಲಗೋದು ಬಿಟ್ಟು ಅಂತ ಹೇಳಿ ಹೇಳ್ತಾಳೆ. ಭಾಳ ನೋವಾಗುತ್ತೆ. ಮೀನಿನ ಹತ್ರ ಹೋಗ್ತಾಳೆ. ಏನೇ ಮೀನಾ, ನಾನು ಕುಡ್ದಿರಂಗೆ ಅನ್ಸುತ್ತೇನೆ ನೋಡೆ ಅಂತೇಳಿ. ಏನ್ರಿ ಅಲ್ಲಿ ಹೋಗಿ ನಿಂತ ಮೇಲೆ ನೀವು ಕುಡಿದೇ ಇದ್ರು ಕುಡ್ದವ್ರೆ ಅಂತಲೇ ಅನ್ಕೊಳ್ಳೋದು ಅಂತ ಹೇಳ್ತಾರೆ. ಅಯ್ಯೋ ನೀನು ನಂಬಲ್ವಲ್ಲೇ ಅಂತೇಳಿ ಭಾಳ ನೊಂದ್ಕೊಳ್ತಾನೆ. ಅಷ್ಟರಲ್ಲಿ ಮನೋಜ ಬಂದ್ಬಿಟ್ಟು ಯಾವಾಗ ಹೋಗ್ತೀಯಾ ತೀರ್ಮಾನಿಸು ಅಂತೇಳಿ ಹೋಗ್ತಾನೆ. ಹೇಳ್ಬಿಟ್ಟು ರೋಹಿಣಿ ಬಂದವಳು, ನನ್ನನ್ನು ಯಾವಾಗಲೂ ನಮ್ಮ ಅಪ್ಪನ ಸುದ್ದಿ ಎತ್ಕೊಂಡು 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 ನನಗೆ ಅವಮರ್ಯಾದೆ ಮಾಡ್ತಾ ಇದ್ದೆ, ನನ್ನ ಮಾನ ತೆಗಿತಾ ಇದ್ದೆ. ಈಗ ನೋಡು ನಿನ್ನ ಮರ್ಯಾದೆ ತೆಗಿಯೋಕ್ಕೆ ಎಷ್ಟು ಕ್ಷಣ ಬೇಕಾಯಿತು ಆಯ್ತಲ್ಲ. ನನ್ನ ಸುದ್ದಿಗೆ ಬಂದರೆ ಇದೇ ಆಗೋದು ನಿನಗೆ. ಇನ್ನೆಂದಾದರೂ ನನ್ನ ವಿಚಾರವಾಗಿ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡೋದು ಕಲ್ತ್ಕೊ. ಇಂಥ ನಾಟಕಗಳು ದಿನಕ್ಕೊಂದೊಂದು ನಡೀತಾ ಇರ್ತವೆ, ಗೊತ್ತಾಯ್ತಾ? ನೋಡು ಯಾವಾಗ ಹೋಗ್ತೀಯ ಅಂತೇಳಿ ಅಂದ್ಕೊಂಡು ಹೋಗ್ತಾಳೆ. ಎಲ್ಲರೂ ಕೂಡ ನನ್ನನ್ನು ಈ ಥರ ಅಂತಾರಲ್ಲ, ಯಾರೂ ಕೂಡ ನನ್ನನ್ನು ನಂಬ್ತಾ ಇಲ್ವಲ್ಲ ಅಂತೇಳಿ ಭಾಳಷ್ಟು ನೊಂದ್ಕೊಂಡು ಕಣ್ಣೀರಾಗ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.